ಹಾಯ್ ಗೆಳೆಯರೇ, ಸೀಮಾ ಜೀವನದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೆಯೂ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನಾನು ಸೀಮಾ. ನನಗೆ ಎರಡನೇ ಬಾರಿ ಮದುವೆ ಭಾಗ್ಯ ಕೂಡಿ ಬಂದಿದ್ದು ನಾನು ನನ್ನ ಕುಟುಂಬದೊಂದಿಗೆ ಸಂತೋಷವಾಗಿದ್ದೇನೆ. ಈ ಹಿಂದೆ ನನಗೆ ಇಪ್ಪತ್ತೆರಡು ಆಗಿದ್ದಾಗ ನನಗೆ ಮೊದಲ ಬಾರಿ ಮದುವೆಯಾಗಿತ್ತು. ಆದರೆ ಅವನು ಮೊದಲ ದಿನವೇ ರಾತ್ರೋರಾತ್ರಿ ಪರಾರಿಯಾಗಿದ್ದ. ಅವನಿಗೆ ಅದಾಗಲೇ ಬೇರೊಬ್ಬರ ಜೊತೆಗೆ ಸಂಬಂಧವಿದ್ದರಿಂದ ಹಾಗೆ ಮಾಡಿದ್ದ. ಆದರೆ ಅವನು ತನ್ನ ನನ್ನ ಮನೆಯವರ ಒತ್ತಾಯಕ್ಕೆ ಮಣಿದು ನನ್ನ ಜೊತೆಗೆ ಮದುವೆಯಾಗಿದ್ದ. ಆದರೆ ನನಗೂ ಮೋಸ ಮಾಡಬಾರದು ಎಂಬ ಉದ್ದೇಶದಿಂದ ನನಗೆ ವಿಚ್ಛೇದನವನ್ನು ನೀಡಿದ್ದ. ಆ ಬಳಿಕ ನನ್ನ ಜೀವನ ನರಕವಾಗಿ ಬಿಟ್ಟಿತ್ತು. ನಾನು ಕಷ್ಟದಲ್ಲಿ ಜೀವನ ಸಾಗಿಸುವಂತೆ ಆಗಿತ್ತು. ಯಾಕಂದರೆ ಮೊದಲೇ ಇಪ್ಪತ್ತೆರಡು ವರ್ಷ ಕಾದಿದ್ದ ನನಗೆ ಇಂತಹ ಘಟನೆ ನಡೆಯುತ್ತದೆ ಎಂದು ಎನಿಸಿರಲಿಲ್ಲ. ಸಾಯಂಕಾಲವಾದರೆ ಸಾಕು, ನನ್ನ ಮೈಯೆಲ್ಲ ಬಿಸಿಯಾದಾಗ ನಾನು ತಣ್ಣೀರನ್ನು ಮೈ ಮೇಲೆ ಸುರಿದು ರೆಸ್ಟ್ ಮಾಡುತ್ತಿದ್ದೆ. ಆದರೆ ಮತ್ತೊಂದೆಡೆ ನಾನು ಮಾತ್ರ ಜೀವನದಲ್ಲಿ ಬೇಜಾರು ಮಾಡಿಕೊಳ್ಳದೆ ಮತ್ತೊಬ್ಬರು ಸಿಕ್ಕರೆ ಒಳ್ಳೆಯದು ಎಂದು ಕಾಯುತ್ತಿದ್ದೆ. ಮತ್ತೊಂದು ಬಾರಿ ಮದುವೆಯಾಗಿ ನನ್ನ ಜೀವನವನ್ನು ಮತ್ತೆ ಸರಿಮಾಡಿಕೊಳ್ಳಬೇಕು ಎಂದು ಎಲ್ಲಾ ಕಡೆ ಹುಡುಕಾಡುತ್ತಿದ್ದೆ. ಕೆಲವೊಂದು ಸಂಬಂಧಗಳು ಬಂದರೂ ಸಹಿತ ಅವರು ಮಾತ್ರ ನನ್ನ ಬಳಿ ಇದ್ದ ಸಾಕಷ್ಟು ಆಸ್ತಿಯನ್ನು ನೋಡಿ ಬಂದಿದ್ದರು. ಎಲ್ಲರೂ ನನ್ನ ಕಷ್ಟವನ್ನು ಕೇಳದೆ ಆಸ್ತಿಪಾಸ್ತಿ ಬಗ್ಗೆ ಕೇಳುತ್ತಿದ್ದರು. ಹೀಗಾಗಿ ನಾನು ಕೂಡ ಎಲ್ಲರನ್ನೂ ತಿರಸ್ಕರಿಸಿ ಬಿಟ್ಟಿದ್ದೆ. ಇನ್ನು ನಾನು ಮನೆ ಬಿಟ್ಟು ಹೊರಗೆ ಹೋದರೆ ಸಾಕು, ಯಾರಾದರೂ ಪರಿಚಯವಿದ್ದವರು, ಸಂಬಂಧಿಕರು, ಸ್ನೇಹಿತರು ಪದೇ ಪದೇ ಇದೇ ವಿಚಾರವಾಗಿ ಕೇಳುತ್ತಿದ್ದರಿಂದ ನನಗೂ ಕೂಡ ಏನು ಮಾಡಬೇಕು ಎಂದು ಗೊತ್ತಾಗದೆ ಸುಮ್ಮನಾಗಿದ್ದೆ. ಅವರಿಗೆಲ್ಲ ಉತ್ತರ ಕೊಡುವುದೇ ನನಗೆ ಸವಾಲಿನ ಕೆಲಸವಾಗಿತ್ತು. ಹೇಗಾದರೂ ಮಾಡಿ ಇದಕ್ಕೆ ಕೊನೆ ಹಾಡಬೇಕು ಎಂದು ಎನ್ನಿಸಿ ಕೊನೆಗೆ ಆನ್ಲೈನ್ನಲ್ಲಿ ನಾನು ಐಎಫ್ ಒಂದರಲ್ಲಿ ರಿಜಿಸ್ಟರ್ ಮಾಡಿಕೊಂಡಿದ್ದೆ. ಹೀಗೆ ಮಾಡಿಕೊಂಡ ತುಸು ದಿನಗಳ ಬಳಿಕ ಅಲ್ಲಿ ದಿನೇಶ್ ಎಂಬುವನ ಪರಿಚಯವಾಗಿತ್ತು. ನೋಡುವುದಕ್ಕೆ ಚೆನ್ನಾಗಿದ್ದ. ಅವನ ಕತೆ ಕೂಡ ವಿಚಿತ್ರವಾಗಿತ್ತು. ಹೆಚ್ಚು ಕಡಿಮೆ ನನ್ನಂತೆಯೇ ಇತ್ತು ಎಂದರೆ ನಾಲ್ಕೇ ದಿನಕ್ಕೆ ಅವನ ಮದುವೆ ಮುರಿದು ಬಿದ್ದು ಅವನು ಒಂಟಿಯಾಗಿದ್ದ. ಹೀಗೆ ನಮ್ಮ ಪರಿಚಯವಾದ ಮೇಲೆ ಪರಸ್ಪರ ಅವರ ಫೋನ್ ನಂಬರ್ ಅನ್ನು ಬದಲಾಯಿಸಿಕೊಂಡ ಬಳಿಕ ಪ್ರತಿದಿನ ಮಾತು, ಚಾಟಿಂಗ್ ಎಲ್ಲವೂ ನಡೆಯುತ್ತಿತ್ತು. ಹೀಗೆ ಕೆಲವು ದಿನಗಳು ಕಳೆದ ಬಳಿಕ ನಮ್ಮ ಗೆಳೆತನ ಗಾಢವಾಗಿತ್ತು. ಹೀಗಿದ್ದಾಗ ಇಬ್ಬರೂ ಒಂದು ನಿರ್ಧಾರಕ್ಕೆ ಬಂದು ಆಗಾಗ ಅಲ್ಲಲ್ಲಿ ಭೇಟಿಯಾಗುತ್ತಿದ್ದೆವು. ಕೊನೆಗೆ ಒಂದು ದಿನ ಇಬ್ಬರೂ ಪರಸ್ಪರ ನಮ್ಮ ಮನಸ್ಸಿನ ಆಲೋಚನೆಗಳನ್ನು ಹೇಳಿದಾಗ ಇಬ್ಬರಿಗೆ ಖುಷಿಯಾಗಿತ್ತು. ಇಬ್ಬರ ಮನೆಯಲ್ಲಿ ಈ ಬಗ್ಗೆ ಹೇಳಿದಾಗ ಅವರು ಸಂತೋಷಪಟ್ಟರು. ಕೊನೆಗೆ ನಾನು ಅವನಿಗೆ ನನ್ನ ಜಾತಕವನ್ನು ಕಳಿಸಿದ್ದೆ. ಆದರೆ ಹೀಗೆ ಕಳುಹಿಸಿದ ಬಳಿಕ ಎರಡು ದಿನವಾದರೂ ಅವನಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ನಾನು ಅವನಿಗೆ ಕಾಲ್ ಮಾಡಿದಾಗ ಆತ ಎತ್ತಲಿಲ್ಲ. ಬಿಜಿಯಾಗಿರಬಹುದು ಎಂದುಕೊಂಡು ಸುಮನಾಗಿ ಮತ್ತೆ ಅವನಿಗೆ ಸಾಯಂಕಾಲ ಫೋನ್ ಮಾಡಿದಾಗ ಅವನು ರಿಸೀವ್ ಮಾಡಲಿಲ್ಲ. ಕೊನೆಗೆ ನಾನು ಸುಮನಾಗಿದ್ದೆ. ಆದರೆ ಎರಡು ದಿನ ಬಿಟ್ಟು ಅವನೇ ನನಗೆ ನೇರವಾಗಿ ಫೋನ್ ಮಾಡಿದಾಗ ನನಗೆ ಸಂತೋಷವಾಗಿತ್ತು. ನನ್ನ ಜೀವನ ಸರಿಯಾಗುತ್ತೆ ಅಂತ ಮನಸ್ಸಲ್ಲೇ ಎಂದುಕೊಂಡಿದ್ದೆ. ಆದರೆ ಅವನು ನನಗೆ ಒಂದು ಶಾಕಿಂಗ್ ಸುದ್ದಿ ಹೇಳಿದ್ದ. ಅವನು, ನೀನೊಂದು ನಿಜ ಹೇಳ್ತೀನಿ, ದಯವಿಟ್ಟು ಬೇಜಾರಾಗಬೇಡ, ಇದನ್ನ ಹೇಗೆ ಹೇಳಬೇಕು ಅಂತ ನನಗೆ ಗೊತ್ತಾಗದೆ ಎರಡು ದಿನ ವಿಚಾರ ಮಾಡಿ ಇವಾಗ ಫೋನ್ ಮಾಡಿದ್ದೀನಿ ಎಂದು ಹೇಳಿದ. ಆಗ ನಾನು ಏನು ಎಂದಾಗ ಅವನು, ನೀನು ನನಗಿಂತ ಎರಡು ವರ್ಷ ಸೀನಿಯರ್, ನಿನ್ನ ಜಾತಕ ನೋಡಿದ ಮೇಲೆಯೇ ನನಗೂ ಈ ಬಗ್ಗೆ ಗೊತ್ತಾಗಿದ್ದು, ಮನೆಯಲ್ಲಿ ಹೇಳಿದರು ಕೂಡ ಒಪ್ಪುತ್ತಿಲ್ಲ ಎಂದು ನೇರವಾಗಿ ಹೇಳಿದ.
ಅವನ ಮಾತು ಕೇಳಿ ನಾನು ಗರಬಡಿದವರಂತೆ ಸುಮ್ಮನೆ ನಿಂತು ಕೊನೆಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಸುಮ್ಮನಿದ್ದೆ. ನನಗೂ ಸ್ವಲ್ಪ ಬೇಜಾರಾಯಿತು, ನನ್ನ ಹಣೆ ಬರವೇ ಇಷ್ಟು ಎಂದು ಸುಮ್ಮನಾದೆ. ಆಗ ಅವನು ನಾವಿಬ್ಬರು ಗೆಳೆಯರಾಗಿ ಉಳಿಯೋಣ ಅಂತ ಹೇಳಿದಾಗ ನಾನು ಸರಿ ಅಂತ ಹೇಳಿದೆ. ಆಮೇಲೆ ಮನೆಯಲ್ಲಿ ಈ ಬಗ್ಗೆ ಹೇಳಿದಾಗ ಅವರು ಏನು ವಿಚಾರ ಮಾಡಬೇಡ, ಮತ್ತೆ ಹುಡುಕೋಣ ಎಂದರು. ಇಷ್ಟೆಲ್ಲ ಆದರೂ ಸಹಿತ ನಾನು ದಾಗೇಶ್ ಭೇಟಿಯಾಗುತ್ತಾ ಇದ್ದೆವು. ಹೀಗೆ ಒಂದು ದಿನ ಹೋಟೆಲ್ನಲ್ಲಿ ಕೂತಾಗ ಅವನ ಜೊತೆಗೆ ಅವನ ಸ್ನೇಹಿತನಿದ್ದ. ಅವನು ನೋಡಿದಾಗ ನಾನು ಸುಮ್ಮನಿದ್ದೆ. ಆಮೇಲೆ ಇವನು ಎದ್ದು ಹೋದಾಗ ನಾಗೇಶ್ ಅವನ ಬಗ್ಗೆ ಹೇಳೋಕೆ ಶುರು ಮಾಡಿದ. ಇವನು ನನ್ನ ಸಹೋದ್ಯೋಗಿ, ಅವನ ಮನೆಯಲ್ಲಿ ಏನೋ ಸಮಸ್ಯೆ ಇದೆ ಎನಿಸುತ್ತೆ, ಯಾರ ಮುಂದೆಯೂ ಹೇಳಿಲ್ಲ. ಹೀಗಾಗಿ ಅವನಿಗೂ ಇನ್ನೂ ಮದುವೆ ಭಾಗ್ಯ ಕೂಡಿ ಬಂದಿಲ್ಲ. ಅವನ ಮನೆಯವರು ಗೌರವಸ್ಥರು, ಒಂದು ವೇಳೆ ನೀನು ಸರಿ ಅಂತ ಹೇಳಿದರೆ ಅವನ ಜೊತೆಗೆ ಮಾತಾಡ್ತೀನಿ ಅಂತ ಹೇಳಿದಾಗ ನನಗೆ ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನಾದೆ. ಅಲ್ಲಿಂದ ಹೊರಟು ಎರಡು ದಿನ ಬಿಟ್ಟು ಸರಿ ಅಂದಾಗ ಕೊನೆಗೆ ಅವನ ಜೊತೆಗೆ ಎರಡನೇ ಬಾರಿ ಅಂತೂ ಯಶಸ್ವಿಯಾಗಿ ನನ್ನ ಮದುವೆ ಭಾಗ್ಯ ಕೂಡಿ ಬಂದಿತು. ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆದರೆ ಎಲ್ಲವೂ ಮುಗಿತು ಎಂದರೆ ಬಿರುಗಾಳಿ ಅಂತ ಒಂದು ಸುದ್ದಿ ನನ್ನನ್ನು ಗಾಬರಿಯಾಗಿಸಿತ್ತು. ಅದೇನು ಎಂದರೆ ಮೊದಲ ದಿನ ಅವನಿಗೆ ಮುಂದುವರೆಯೋಕೆ ಪ್ರಯತ್ನ ಪಟ್ಟರೂ ಅವನಿಗೆ ಆಗಲಿಲ್ಲ. ಆಮೇಲೆ ಅವನು ಕ್ಷಮಿಸಿ ಅಂತ ಹೇಳಿ ತನ್ನ ಪಾಡಿಗೆ ತಾನು ರೆಸ್ಟ್ ಮಾಡಿದ. ನನಗೆ ಅಳುಬಂದ ಹಾಗೆ ಆಗಿತ್ತು. ಅಯ್ಯೋ ಕರ್ಮವೇ, ಏನು ನನ್ನ ಜೀವನ ಇದೇನಾಗಿದೆ ಎಂದು ನನ್ನ ಮೇಲೆ ನನಗೆ ಸಿಟ್ಟು ಬಂದಿತ್ತು. ಕೊನೆಗೆ ನಾನು ದೇವರು ಕೊಟ್ಟಿರುವ ಬೆರಳು ಬಳಸಿ ರೆಸ್ಟ್ ಮಾಡಿದೆ. ಕೆಲವು ತಿಂಗಳು ಹೀಗೆ ನಡೆಯಿತು. ಅವನು ನನ್ನ ಹತ್ತಿರವೇ ಬರುತ್ತಿರಲಿಲ್ಲ. ಆದರೆ ಮನೆಯಲ್ಲಿ ಮಾತ್ರ ಆಗಾಗ ಖುಷಿ ಸುದ್ದಿ ಏನಾದರೂ ಇದೆಯಾ, ಯಾಕೆ ಇಷ್ಟೊಂದು ಲೇಟ್ ಎಂದೆಲ್ಲ ಕೇಳುತ್ತಿದ್ದರು. ಆದರೆ ನಿಜ ಹೇಳಬೇಕು ಎಂದರೆ ಅವರ ಮಾತಿಗೆ ನನ್ನ ಬಳಿ ಉತ್ತರವಿದ್ದರೂ ಕೊಡುವಂತೆ ಇರಲಿಲ್ಲ. ಹೀಗೆ ಒಂದು ದಿನ ನಾನು ಇವರು ಮಾತಾಡಿಕೊಂಡು ವೈದ್ಯರ ಬಳಿ ಹೋದಾಗ ಕೆಲವೊಂದು ಟೆಸ್ಟ್ ಮಾಡಿಸಿದ ಮೇಲೆ ನನಗೆ ಗೊತ್ತಾಗಿತ್ತು ಎಂದರೆ ಇವರಿಗೆ ಆ ಶಕ್ತಿ ಕಡಿಮೆ ಇದೆ, ಹಾಗಾಗಿ ಅವರು ಹೀಗೆ ಮಾಡುತ್ತಾರೆ. ಅವರೇ ಮುಂದೆ ಬಂದರೂ ಸಹಿತ ಅವರ ಆರೋಗ್ಯ ಸಮಸ್ಯೆ ಅವರಿಗೆ ಅಡ್ಡಿಯಾಗಿದೆ ಎಂಬ ಮಾತು ಕೇಳಿ ನನಗೆ ಶಾಕ್ ಆಗಿತ್ತು. ಕೊನೆಗೆ ನಾನು ಇದಕ್ಕೆ ಪರಿಹಾರ ಏನು, ಎಷ್ಟು ದುಡ್ಡು ಖರ್ಚಾದರೂ ಪರವಾ ಪರವಾಗಿಲ್ಲ ಎಂದೆ. ವೈದ್ಯರು ಒಂದು ಸಲ ಏನು ಆಲೋಚಿಸಿ ನೋಡೋಣ, ಈ ಬಗ್ಗೆ ನನಗೂ ಗ್ಯಾರಂಟಿ ಇಲ್ಲ ಎಂದರು. ಅವರ ಮಾತು ಕೇಳಿ ನನಗೆ ದಿಕ್ಕೆ ತೋಚಿದಂತೆ ಆಗಿತ್ತು. ಕೊನೆಗೆ ನಾನು ಕಣ್ಣೀರು ಒರೆಸಿಕೊಂಡು ಮನೆಗೆ ಬಂದಾಗ ನನ್ನ ಮುಖ ಸಪ್ಪೆಯಾಗಿತ್ತು. ಇವರು ನನಗೆ ಫೋನ್ ಮಾಡಿ ಕೇಳಿದಾಗ ನಾನು ಅವರಿಗೆ ಏನು ಹೇಳಬೇಕು ಎಂದು ಗೊತ್ತಾಗಲಿಲ್ಲ. ಮನೆಯಲ್ಲಿ ಕೂಡ ಕೇಳಿದಾಗ ನಾನು ಅವರಿಗೆ ಎಲ್ಲಾ ಸರಿಯಾಗಿದೆ ಅಂತ ಸುಳ್ಳು ಹೇಳಿ ಒಳಗೆ ಹೋದೆ. ಹೀಗೆ ಹೋದ ಬಳಿಕ ಎಷ್ಟೊತ್ತಿನವರೆಗೆ ನಾನು ಅಳುತ್ತಲೇ ಇದ್ದೆ. ಕೊನೆಗೆ ಬೇರೆಯವರ ಪರೋಕ್ಷವಾಗಿ ಹೀಗೆ ಹೇಗೆ ಈ ಬಗ್ಗೆ ಸಲಹೆ ಕೇಳಿದಾಗ ಅವರು ಗಾಬರಿಯಾಗುವುದು ಬೇಡ, ನಲವತ್ತರವರೆಗೆ ಚಾನ್ಸ್ ಇದೆ, ಹೆದರಬೇಡ ಎಂದಾಗ ನನಗೆ ಸ್ವಲ್ಪ ಸಮಾಧಾನವಾಗಿತ್ತು. ಹೀಗೆ ಒಂದೆರಡು ವರ್ಷ ಕಳೆದು ನಮ್ಮ ಮನೆಯಲ್ಲಿ ಗೃಹ ಪ್ರವೇಶ ಇದ್ದಾಗ ನನ್ನ ಮಾಜಿ ಗೆಳೆಯ ದಾಗೇಶ್ ಬಂದಿದ್ದ. ಅವನನ್ನು ನೋಡಿ ನನಗೆ ಸಿಟ್ಟು ಬಂದಿತ್ತು. ಯಾಕಂದರೆ ಇವನ ಜೊತೆಗೆ ಎಲ್ಲವೂ ಆಗಿದ್ದರೆ ಸರಿಯಾಗಿ ಇರುತ್ತಿತ್ತು, ಆದರೆ ಇವಾಗ ಇದೆಲ್ಲ ಕಷ್ಟದ ಜೀವನ ಎಂದು ನನಗೆ ಎನಿಸಿತು. ಆಗ ಅವನು ನಾನು ಸಪ್ಪೆಯಾಗಿ ಇರುವುದನ್ನು ನೋಡಿ ಯಾಕೆ ಬೇಜಾರಾಗಿದ್ದೀಯಾ ಎಂದಾಗ ನಾನು ಹಾಗೇನಿಲ್ಲ, ಚೆನ್ನಾಗಿದ್ದೀನಿ ಎಂದು ಹೇಳಿದೆ. ಆಗ ಆತ ನನ್ನ ಮುಂದೆ ಸುಳ್ಳು ಹೇಳ್ತೀಯಾ, ನಿನ್ನ ಮುಖ ನೋಡಿದರೆ ಏನು ಚಿಂತೆ ಇದೆ ಎನಿಸುತ್ತಿದೆ ಎಂದಾಗ ನಾನು ಏನಿಲ್ಲ ಕಣೋ, ಹಾಗೇನಿಲ್ಲ, ಅದು ಕಾರ್ಯಕ್ರಮ ಇದೆಯಲ್ಲ, ಸ್ವಲ್ಪ ಸುಸ್ತಾಗಿದೆ ಅಷ್ಟೇ ಅಂತ ಹೇಳಿದಾಗ ಅವನು ಸರಿ ಅಂತ ಹೇಳಿದ.
ಇನ್ನು ನಮ್ಮ ಹೊಸ ಮನೆ ಅವನ ಏರಿಯಾದಲ್ಲೇ ಇದ್ದಿದ್ದರಿಂದ ಅವನು ಆಗಾಗ ಮನೆಗೆ ಬಂದು ಹೋಗಿ ಮಾಡುತ್ತಿದ್ದ. ಮತ್ತೆ ನನ್ನ ಅವನ ನಡುವೆ ಗೆಳೆತನವಾಗಿತ್ತು. ಹೀಗೆ ಒಂದು ದಿನ ನಾನು ಅವನ ಮನೆಗೆ ಹೋಗಿದ್ದೆ. ಅವತ್ತು ಯಾರೂ ಇರಲಿಲ್ಲ. ಆಗ ಅವನು ನನಗೆ ಒಂದು ವಿಷಯ ಕೇಳಿದ. ಆಗ ಅವನು ಗೃಹ ಪ್ರವೇಶ ಇದ್ದಾಗ ಎಲ್ಲರೂ ಸಂತೋಷವಾಗಿದ್ದರು. ಆದರೆ ನೀನು ಯಾಕೋ ಸುಮ್ಮನಾಗಿದ್ದೆ. ಅಲ್ಲದೆ ಮನೆಯಲ್ಲಿ ಎಲ್ಲರೂ ಹೊಸ ಸದಸ್ಯನಿಗಾಗಿ ಕಾಯ್ತಾ ಇದ್ದಾರೆ, ಈ ಬಗ್ಗೆ ನಿನಗೆ ಮತ್ತೆ ನಿನ್ನ ಯಜಮಾನನಿಗೆ ಹೇಳು ಅಂತ ನನಗೆ ತಿಳಿಸು ಅಂತ ಹೇಳಿದ್ದಾರೆ ಅಂದ. ಆಗ ನಾನು ಅದೆಲ್ಲ ಆಗುತ್ತೆ ಬಿಡು, ಅದೇನು ನಮ್ಮ ಕೈಯಲ್ಲಿ ಇದೆಯಾ ಎಂದಾಗ ಅವನು ಆಗ ಮತ್ತೆ ವೈದ್ಯರ ಬಳಿ ಹೋಗಿ ಬಂದ ಮೇಲೆ ನೀನು ಯಾಕೋ ಒಂಥರ ಇದ್ದೀಯಾ ಅಂತೆ, ಏನೋ ಚಿಂತೆ ಮಾಡ್ತಾ ಇರ್ತೀಯಂತೆ ಮನೆಯಲ್ಲಿ ಹೇಳ್ತಾ ಇದ್ದರು ಎಂದ. ಆಗ ನನಗೆ ಅಳು ಬಂದು ಕೊನೆಗೆ ಎಲ್ಲವನ್ನೂ ಹೇಳಿದಾಗ ಅವನಿಗೆ ಅದು ಶಾಕ್ ಎನಿಸಿತು. ನಮ್ಮ ನಡುವೆ ಮಾತುಗಳೇ ಇರಲಿಲ್ಲ. ನನ್ನಿಂದಾಗಿ ಅವನಿಗೆ ಬೇಜಾರಾಗಿದೆ ಎನಿಸಿ ನಾನು ಮಾತು ಬದಲಾಯಿಸಿ ನಾನು ಸರಿ ಬಿಡೋ, ನನ್ನ ವಿಚಾರ ಬೇಡ, ನಿನ್ನ ಕತೆ ಎಲ್ಲಿಗೆ ಬಂತು ಎಂದಾಗ ಅವನು ಸುಮ್ಮನಿದ್ದ. ಆದರೆ ಅವನನ್ನು ನೋಡುತ್ತಾ ಇದ್ದಾಗಲೇ ನನಗೆ ಅವನ ಜೊತೆಗಿನ ಸುತ್ತಾಟ, ಸಿನಿಮಾ ಹೋಗಿದ್ದು, ಪಾರ್ಕ್ ಹೋಗಿದ್ದು, ಅವನ ಜೊತೆಗಿನ ಎಲ್ಲವೂ ನೆನಪಿಗೆ ಬಂದಿತು. ಕೊನೆಗೆ ನಾನು ಇವನ ಸಹಾಯ ಯಾಕೆ ಪಡೆಯಬಾರದು ಎನಿಸಿತು. ಆದರೆ ಈ ಬಗ್ಗೆ ಅವನಿಗೆ ಹೇಗೆ ಹೇಳಲಿ, ಅವನು ಒಪ್ಪಿಕೊಳ್ಳದಿದ್ದರೆ ಎಂದೆಲ್ಲ ವಿಚಾರಗಳು ಮನಸ್ಸಲ್ಲಿ ಬಂದವು. ನಮ್ಮ ಗೆಳೆತನ ಈ ವಿಚಾರವಾಗಿ ಹಾಳಾದರೆ ಎಂದು ಎನಿಸಿತು. ಆದರೆ ನನಗೆ ಮಾತ್ರ ಅದೇ ವಿಚಾರ ಇತ್ತು. ಹೇಗಾದರೂ ಮಾಡಿ ಆತನ ಸಹಾಯ ಪಡೆಯಬೇಕು ಎಂದು ಎನಿಸಿತು. ಆಗ ಅವನು ಕೂತಾಗ ನಾನು ಭುಜಕ್ಕೆ ತಲೆ ಇಟ್ಟು ಮಾತನಾಡುತ್ತಾ ಕುಳಿತಾಗ ನಾನು ಒಂದು ಹೆಜ್ಜೆ ಮುಂದಿಡಲು ಮುಂದಾಗಿದ್ದೆ. ಆಗ ಅವನು ಬಿಡು ಬಿಡು, ಇದು ತಪ್ಪು ಅಂತ ಹೇಳಿದಾಗ ನಾನು ನನಗೂ ಸಮಸ್ಯೆ ಇದೆ, ಇದೊಂದು ಸಲ ಕಣೋ ಎಂದು ಅವನಿಗೆ ಯೋಚಿಸಲು ಅವಕಾಶ ಕೊಡದೆ ಅಲ್ಲಿ ಶುರು ಮಾಡಿದೆವು. ಆದರೆ ಮಾರನೇ ದಿನ ಯಾಕೋ ನನಗೆ ನನ್ನ ಮೇಲೆ ಬೇಜಾರಾಗಿತು. ಯಾಕಂದರೆ ನನಗೆ ನಾನೇ ದ್ರೋಹ ಮಾಡಿಕೊಂಡೆ, ಅವನು ಒಳ್ಳೆಯವನು, ಅವನಿಗೆ ಮೋಸ ಮಾಡಿದೆ ಎನಿಸಿತು. ಇನ್ಮುಂದೆ ಹೀಗೆ ಮಾಡಲ್ಲ ಅಂತ ನಿರ್ಧಾರ ಮಾಡಿದೆ. ಅದೊಂದು ಕೆಟ್ಟ ಕನಸು ಅಂತ ಸುಮ್ಮನಾದೆ. ಆಮೇಲೆ ನನ್ನ ಯಜಮಾನರ ಜೊತೆಗೆ ಬಂದು ಜೀವನ ಸಾಗಿಸುತ್ತಿದ್ದೆ. ನೋಡಿದ್ರಲ್ಲ ಗೆಳೆಯರೇ, ಏನೋ ಮಾಡಲು ಹೋಗಿ ಏನೋ ನಡೆದಿತ್ತು ಅಂತ. ಯಾರು ಕೂಡ ಈ ರೀತಿ ತಪ್ಪು ದಾರಿಯಲ್ಲಿ ನಡೆಯಬಾರದು. ನಿಜ ಜೀವನದಲ್ಲಿ ನಡೆಯದಂತಹ ಈ ಕಾಲ್ಪನಿಕ ಕತೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳಬಾರದು. ಇವುಗಳು ಕೇಳಲು ಮಾತ್ರ. ಇಂತಹ ಕಾಲ್ಪನಿಕ ಘಟನೆ ಕತೆಗಳಂತೆ ನಿಜ ಜೀವನದಲ್ಲಿ ಮಾಡಿದ್ದೆ ಆದಲ್ಲಿ ಜೀವ ಮತ್ತು ಜೀವನಕ್ಕೆ ಎರಡಕ್ಕೂ ತೊಂದರೆಯಾಗುತ್ತದೆ. ಈ ಕಾಲ್ಪನಿಕ ಕತೆಗಳನ್ನು ಎಂದಿಗೂ ಸ್ಫೂರ್ತಿಯಾಗಿ ತೆಗೆದುಕೊಳ್ಳಬಾರದು. ನಾವು ನ್ಯಾಯಯುತವಾಗಿ ಜೀವನ ನಡೆಸಿ ಜೊತೆಗೆ ಸಮಾಜದ ರೀತಿ ನೀತಿ ಕಾನೂನಿಗೆ ಒಳಪಟ್ಟು ಜೀವನ ನಡೆಸಬೇಕು. ನಮ್ಮ ದೇಶದ ರೀತಿ ನೀತಿ ಕಾನೂನಿಗೆ ಬೆಲೆ ಕೊಟ್ಟು ಜೀವನ ನಡೆಸಬೇಕು. ಹಾಗಾಗಿ ಇಂತಹ ಕಾಲ್ಪನಿಕ ಕತೆಗಳಿಗೆ ಪ್ರಾಮುಖ್ಯತೆ ನೀಡಬಾರದು. ಅಲ್ಲದೆ ಯಾವ ತಪ್ಪುಗಳನ್ನು ಮಾಡದಂತೆ, ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಬದುಕನ್ನು ಹಸನಾಗಿಸುವ ಕತೆಗಳನ್ನು ಓದಿ ಸ್ಫೂರ್ತಿಯನ್ನು ಪಡೆಯಬೇಕು. ಎಲ್ಲರೂ ಅಷ್ಟೇ, ಯಾವತ್ತೂ ಯಾವುದೇ ತಪ್ಪುಗಳು ನಡೆಯದಂತೆ ಎಚ್ಚರಿಕೆಯನ್ನು ವಹಿಸಬೇಕು. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.